Hi, ನಮಸ್ತೆ. ಇವತ್ತು ನಾನು ಒಂದು ಯೂಸ್ಫುಲ್ ಸ್ಮಾಲ್ ಡಿವೈಸ್ ಬಗ್ಗೆ ರಿವ್ಯೂ ಮಾಡ್ತಾ ಇದ್ದೀನಿ. ಅದೇ T D S. Full form total dissolved solids. T D S water quality checking device. ಈ ಡಿವೈಸ್ನ ಯೂಸ್ ಮಾಡಿ ನಮ್ಮ ಕುಡಿಯುವ ನೀರಿನ ಕ್ವಾಲಿಟಿ ಹೇಗಿದೆ ಅಂತ ಈಸಿಯಾಗಿ ಚೆಕ್ ಮಾಡಬಹುದು. ಅಂದ್ರೆ ವಾಟರ್ ಅಲ್ಲಿ ಡಿಸಾಲ್ವ್ ಆಗಿರೋ mineral, salt, metals or impurities T D S number ತೋರಿಸುತ್ತೆ. ನೌಅಡೇಸ್ ನಮಗೆ ನೀರು ಬಾವಿ, ಬೋರ್ವೆಲ್, ಆರೋ ಫಿಲ್ಟರ್, ಟ್ಯಾಂಕರ್ ಅಥವಾ ಟ್ಯಾಪ್ನಿಂದ ಸಿಗುತ್ತೆ. ಬಟ್ ಅದು ನಿಜವಾಗ್ಲೂ ಸ್ವಚ್ಛ ನೀರಾ? Let's find out. First ನೀವು ಯಾವ ನೀರನ್ನು ಚೆಕ್ ಮಾಡಬೇಕು, ಆ ನೀರನ್ನು ಒಂದು ಗ್ಲಾಸಲ್ಲಿ ತಗೊಳ್ಳಿ. ನೆಕ್ಸ್ಟ್ ಪ್ರೊಟೆಕ್ಟಿವ್ ಕ್ಯಾಪ್ನ ರಿಮೂವ್ ಮಾಡಿ, ಟಿ ಡಿ ಎಸ್ ಮೀಟರ್ನ ಸ್ವಿಚ್ ಆನ್ ಮಾಡಿಕೊಂಡು ಡಿವೈಸ್ನ ಸೆನ್ಸರ್ ಪಾರ್ಟ್ ನೀರಿನೊಳಗಡೆ ಡಿಪ್ ಮಾಡಿ. ಫ್ಯೂ ಸೆಕೆಂಡ್ಸ್ ವೇಟ್ ಮಾಡಿದ್ರೆ ರೀಡಿಂಗ್ ಸ್ಕ್ರೀನ್ ಮೇಲೆ ಬರುತ್ತೆ. ರೀಡಿಂಗ್ ಬಂದ್ಮೇಲೆ ಹೋಲ್ಡ್ ಬಟನ್ ಪ್ರೆಸ್ ಮಾಡಿದ್ರೆ ನಂಬರ್ ಸೇವ್ ಆಗುತ್ತೆ. ಟಿ ಡಿ ಎಸ್ ನಂಬರ್ ಜಾಸ್ತಿ ಬಂದ್ರೆ ವಾಟರ್ ಅಲ್ಲಿ ಡಿಸಾಲ್ವ್ಡ್ ಸಾಲಿಡ್ಸ್ ಜಾಸ್ತಿ ಇದೆ ಅಂತ ಅರ್ಥ. ಮೀನ್ಸ್ ಕುಡಿಯೋಕೆ ನೀರು ಯೋಗ್ಯವಾಗಿರಲ್ಲ. For example, below fifty P P M. P P M means parts per million. ಹೆಚ್ಚು ಪಿ ಪಿ ಎಂ ಅಂದ್ರೆ ನೀರು ಹೆಚ್ಚು ಕಲುಷಿತ, ಕಡಿಮೆ ಪಿ ಪಿ ಎಂ ಅಂದ್ರೆ ನೀರು ಹೆಚ್ಚು ಶುದ್ಧ. ಬಿಲೋ ಫಿಫ್ಟಿ ಪಿ ಪಿ ಎಂ ಬಂದ್ರೆ ಮಿನರಲ್ಸ್ ವೆರಿ ಲೋ ಇದೆ, ಕುಡಿಯೋಕೆ ಯೋಗ್ಯವಾಗಿಲ್ಲ. ಹಾಗೇನೆ fifty to one fifty P P M ಬಂದ್ರೆ ಕ್ವಾಲಿಟಿ ಚೆನ್ನಾಗಿದೆ, ಕುಡಿಬಹುದು ನೀರನ್ನ. And one fifty to three hundred P P M ಬಂದ್ರೆ ರೆಗ್ಯುಲರ್ ಆಗಿ ಯೂಸ್ಗೆ ಏನು ಪ್ರಾಬ್ಲಮ್ ಇಲ್ಲ, good and safe. Next three hundred to five hundred P P M ಬಂದ್ರೆ ಎವರೇಜ್ ಕ್ವಾಲಿಟಿ, ಈ ನೀರು ಪ್ಯೂರಿಫಿಕೇಶನ್ ಮಾಡಬೇಕು. At last above five hundred P P M ಬಂದ್ರೆ ಪುವರ್ ಕ್ವಾಲಿಟಿ, ನೀರು ಕುಡಿಯೋಕ್ಕೂ ಮುಂಚೆ ಪ್ಯೂರಿಫೈ ಮಾಡಲೇಬೇಕು. Then ಮೀಟರ್ನಲ್ಲಿರೋ ವಾಟರ್ನ ನೀಟಾಗಿ ಟಿಶ್ಯೂ ಇಲ್ಲ ಕಾಟನ್ನಲ್ಲಿ ಒರೆಸಿ. ಈ ಟಿ ಡಿ ಎಸ್ ಮೀಟರಲ್ಲಿ ಇಂಟೆಲಿಜೆಂಟ್ ಡಿಟೆಕ್ಷನ್ ಚಿಪ್ ಹಾಗೂ ಟೈಟೇನಿಯಂ ಅಲಾಯ್ ಪ್ರೋಬ್ ಇರೋದ್ರಿಂದ ನೀರಿನ ತಾಪಮಾನ ಬದಲಾವಣೆಗೆ ತಕ್ಕಂತೆ ಆಟೋಮೆಟಿಕ್ ಟೆಂಪರೇಚರ್ ಕಾಂಪನ್ಸೇಷನ್ ಕೊಡುತ್ತೆ. ಮೀನ್ಸ್ ಯಾವ ತಾಪಮಾನದಲ್ಲಾದ್ರೂ ನೀರಿನ ಟಿ ಡಿ ಎಸ್ ಮಟ್ಟವನ್ನ ಸ್ಪೀಡ್ ಅಂಡ್ ಅಕ್ಯುರೇಟ್ ರೀಡಿಂಗ್ ತೋರಿಸುತ್ತೆ. ನಾವು ಈ ಮೀಟರ್ನ ಕುಡಿಯೋ ನೀರು, ಆರ್ ಒ ಅಥವಾ ಡಿ I ನೀರು, ಅಕ್ವೇರಿಯಂ ನೀರು, ಪೂಲ್ ವಾಟರ್ ಅಂಡ್ ಹೈಡ್ರೋಪೋನಿಕ್ ಪ್ಲಾಂಟ್ಗೆ ಯೂಸ್ ಮಾಡೋ ನೀರನ್ನ ಚೆಕ್ ಮಾಡಬಹುದು. B I S and W H O ಪ್ರಕಾರ drinking water T D S three hundred P P ಎಂಗಿಂತ ಕಡಿಮೆ ಇದ್ರೆ ಉತ್ತಮ, ಫೈವ್ ಹಂಡ್ರೆಡ್ ಪಿ ಪಿ ಎಂ ಮೇಲಿದ್ರೆ ಕುಡಿಯೋಕೆ ಸೂಕ್ತ ಅಲ್ಲ ಅಂತ ಹೇಳುತ್ತೆ. ನಾವು ಈಗ ಕೆಲವೊಂದು ನೀರನ್ನ ಚೆಕ್ ಮಾಡೋಣ. ಇದು ಟ್ಯಾಪಲ್ಲಿ ಬರೋ ಬೋರ್ವೆಲ್ ನೀರಿನ ಟಿ ಡಿ ಎಸ್. ಇದು ಟ್ಯಾಪಲ್ಲಿ ಬರೋ ಕಾವೇರಿ ನೀರಿನ ಟಿ ಡಿ ಎಸ್. ಇದು ಶಾಪಲ್ಲಿ ಸಿಗೋ mineral water bottle T D S and ಇದು ಪ್ಯೂರಿಫೈಯರ್ ನೀರಿನ T D S. So friends, simple and useful device ಅಲ್ವಾ? ನಮ್ಮ ಹೆಲ್ತ್ಗೆ ವಾಟರ್ ಕ್ವಾಲಿಟಿ ತುಂಬಾನೇ ಇಂಪಾರ್ಟೆಂಟ್. ಸಮ್ಟೈಮ್ಸ್ ವಾಟರ್ ನೋಡೋಕೆ ತುಂಬಾ ಕ್ಲೀನ್ ಆಗಿ ಕಾಣಿಸುತ್ತೆ, ಬಟ್ ಆಕ್ಚುಲಿ ಅದರಲ್ಲಿ ಅನ್ವಾಂಟೆಡ್ ಮಿನರಲ್ಸ್ ಇರುತ್ತೆ. ಇದನ್ನ ರೆಗ್ಯುಲರ್ ಆಗಿ ಯೂಸ್ ಮಾಡಿದ್ರೆ ಹೆಲ್ತ್ ಇಶ್ಯೂಸ್ ಆಗ್ಬೋದು. ಅಂಡ್ ಈ ಡಿವೈಸ್ ಬಜೆಟ್ ಫ್ರೆಂಡ್ಲಿ ಕೂಡ ಹೌದು. ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿದೆ, ಚೆಕ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಕಮೆಂಟ್, ಶೇರ್ ಅಂಡ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಸೆಕ್ಷನ್ನಲ್ಲಿ ಹೇಳಿ ನಿಮ್ಮನೆ water T D S level ಎಷ್ಟಿದೆ ಅಂತ. Thank you so much for watching.